Hi hello good morning friends, ಎಲ್ಲರೂ ಹಂಗದಿರಿ? I hope ಎಲ್ಲರೂ ಚಲೋ ಅದಿರಿ ಅಂತ ಇಷ್ಟ ಅಂದ್ಕೊಂಡಿನಿ. ಇವತ್ತು ಶುಕ್ರವಾರದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಕರೆಕ್ಟ್ ಈಗ ಏಳುವರೆ ಆಗತ್ತೆ. ಹೊರಗಿಂದೆಲ್ಲ ನನ್ನ ಕೆಲಸ ಎಲ್ಲ ಮುಗೀತು. ಫುಲ್ಲು ಕೋಲ್ಡ್ ಐತೆ ಫ್ರೆಂಡ್ಸ್. ಇಬ್ಬನಿ ಹೆಂಗೆ ಬಿದ್ದೈತೆ ಗೊತ್ತಾ? ಈಗ ಹೆಂಗೈತೆ, ಇನ್ನೂ ಬೇಗ ಎದ್ರೆ ಇನ್ನೂ ಹೆಂಗೆ ಇಬ್ಬನಿ ಇರುತ್ತೋ ಗೊತ್ತಿಲ್ಲ. ಇಷ್ಟಂತೂ ಐತೆ ನೋಡಿ. ಆಗಲೇ ಇಲ್ಲೆಲ್ಲ ಕಾರ್ನಾಗೆಲ್ಲ ಬಿದ್ದಿತ್ತು. ನಮ್ಮ ಕೆಂಚಿ ಎಲ್ಲೋದ್ನ ಹೊರಗೆ ಬಿಟ್ಟಿದ್ದೆ ಅವನಿಗೆ ಆಟ ಆಡೋಕ್ಕೆ. ಹಿಂಗಿದೆ. ಇನ್ನು ಒಳಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋಣ. ಈ ಥರ ಇವತ್ತಿನ ರಂಗೋಲಿ ಚೆನ್ನಾಗಿದೆನಾ? ಹಿಂಗಿದೆ. ಇಲ್ಲೆಲ್ಲ ಪೈಪಲ್ಲಿ ನೀರು ಬಿಟ್ಬಿಟ್ಟೆ ಇವತ್ತು. ವಾ ಫೋನು ನೋಡಿ, ಇಲ್ಲೆಲ್ಲ ತೊಳೆದೆ, ಗಿಡಗಳಿಗೆಲ್ಲ ನೀರು ಹಾಕಿದೆ. ಇಷ್ಟು ಇವತ್ತಿನ ನನ್ನ ಡೇ. ಇಲ್ಲಿ ತುಳಸಿ ಕಟ್ಟೆಗೂ ಹಾಕಿರ್ತೀನಿ ಫ್ರೆಂಡ್ಸ್, ಚಿಕ್ಕದಾಗಿ ಹಾಕಿರ್ತೀನಿ, ಹಂಗೆ ಹಾಕಿರ್ತೀನಿ, ಚಿಕ್ಕದಾಗಿ ಹಾಕಿರ್ತೀನಿ ಇಷ್ಟೇ. ಇನ್ನು ಬನ್ನಿ, ಗ್ಯಾಸ್ ತೊಳ್ಕೊಬೇಕು. ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ಗ್ಯಾಸ್ ತೊಳ್ಕೊಂಡು ಕಸ ಕಲ್ಲು ಮಾಡಿಕೊಂಡು ಆಮೇಲೆ ನಾಷ್ಟಕ್ಕೆ ರೆಡಿ ಮಾಡಬೇಕು. ಮುಖ ತೊಗೊಂಬಿಟ್ರೆ ನಾಷ್ಟ ರೆಡಿ ಮಾಡ್ಬೋದು. ಇವನ್ನೆಲ್ಲ ಜಾಡಿಸ್ಬಿಡ್ತೀನಿ. ಇವೆಲ್ಲ ಸೋಫದ ಕವರು, ಇದು ಬೆಡ್ ಕವರು, ಇವನ್ನೆಲ್ಲ ದಿವಾನದೆಲ್ಲ ಕ್ಲೀನ್ ಮಾಡಿ ಇದನ್ನೂ ಕ್ಲೀನ್ ಮಾಡ್ಬೇಕು. ನಮ್ಮ ಕೆಂಚಂದು ಬೆಡ್ಡೆಲ್ಲ ಕ್ಲೀನ್ ಮಾಡಿ ಹೊರಗೆ ಹಾಕ್ತೀನಿ. ಕಸ ಕಲ್ಲಾಗೋವರೆಗೂ ಒಳಗೆ ಕರ್ಕೊಳಲ್ಲ ಅವನಿಗೆ. ಸೊ ಅದಕ್ಕೋಸ್ಕರ ಬನ್ನಿ, ಆಮೇಲೆ ಸಿಗ್ತೀನಂತೆ.
ಫೈನಲಿ ಆಯ್ತು ನೋಡಿ, ಇಷ್ಟ ಆಯಿತು, ಇಷ್ಟು ಕ್ಲೀನ್ ಆಯಿತು. ನನಗೆ ಡೈಲಿ ಇಷ್ಟು ಕ್ಲೀನ್ ಬೇಕು ಫ್ರೆಂಡ್ಸ್, ಇಲ್ಲಾಂದರೆ ನನಗೆ ಸಮಾಧಾನನೇ ಇರೋದಿಲ್ಲ. ಮತ್ತು ಆಮೇಲೆ ಸಿಗ್ತೀನಂತೆ, ಬಾಯ್. ಇಲ್ಲಿ ಬಿಸಿನೀರು ಕಾಸ್ ಕಾಸಿದ್ದೀನಿ, ಕಾಯ್ತಾ ಇದೆ. ಇಲ್ಲಿ ಗಂಜಿ ಫ್ರೆಂಡ್ಸ್, ರಾಗಿ ಗಂಜಿ ಮಾಡ್ತೀನಿ. ಹಾಲು ಹಾಕಿ ನಮ್ಮ ಅತ್ತೆಯವ್ರಿಗೆ ನೀರು ಕುದಿಬೇಕು. ಸೊ ಅಷ್ಟಿಗೆ ನೀರು ಕೊಟ್ಟು ಬರೋಣ. ಡೈಲಿ ಒಂದು ಲೋಟ, ಒಂದು ಗ್ಲಾಸ್ ಇಷ್ಟು ಉಪ್ಪು, ಚಿಟಿಕೆ ಉಪ್ಪು ಹಾಕಿ ಕಾಸು ಕೊಡ್ತೀನಿ. ಚೆನ್ನಾಗಿ ಹೆಲ್ತಿಗೆ. ಹಾಲು ಹೊಟ್ಟೆಗೆ ಕುಡಿದ್ರೆ ಭಾಳ ಚಲೋ ಫ್ರೆಂಡ್ಸ್. ಗಂಜಿ ಮಾಡಿ ಕಸ ಕಲ್ಲು ಮಾಡ್ತೀನಿ. ಅಲ್ಲಿ ನೀರು ಕಾಯಿ ತೆಗೆದು ಕೊಟ್ಟು ಬರೋಣ. ಅಲ್ಲಿಡ್ತೀನಿ, ಸುಡ್ತೈತೆ. ಆಮೇಲೆ ಸಿಗ್ತೀನಿ. ಊಟ ಆಯಿತಾ ಫ್ರೆಂಡ್ಸ್? ನಮ್ಮದು ಊಟ ಆಯಿತು. ರೊಟ್ಟಿ, ಬದ್ನೆಕಾಯಿ ಪಲ್ಯ ಮತ್ತು ಇದು ಹುರುಳಿಕಾಳು ಹುರುಳಿಕಾಳು ಅದ್ರ ಪಲ್ಯ, ಅನ್ನ, ಸಾಂಬಾರು ಮಾಡಿದ್ವಿ. ಊಟ ಆತು ಎಲ್ಲರದು. ಊಟ ಮುಗಿಸ್ಕೊಂಡು ಕುಂತೀವಿ. ನಮ್ಮ ಅತ್ತೆಯವರು ಊರಿಗೆ ಹೊಂಟಿದ್ದಾರೆ. ಎಲ್ಲ ಪ್ಯಾಕ್ ಆಗೈತಿ ಲಗೇಜು. ಸೊ ಒಳ್ಳೆ ಐತಿ, ಈಗ ಹೋಗ್ತಾರೆ. ಬಸ್ಸು ಎರಡೂವರೆ ಮೂರು ಗಂಟೆಗೆ ಐತಂತೆ. ಸೊ ಹಂಗಾಗಿ ಹೋಗೋಣ, ಬಿಟ್ಟು ಬರೋಣ ಬನ್ನಿ.
ಓಕೆ ನೋಡಿ ಫ್ರೆಂಡ್ಸ್, ನಾವೀಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆರಿಗೆ ಬಿಡಕ್ಕೆ ಆಟೋಕ್ಕೆ ವೇಟ್ ಮಾಡ್ತಾ ಇದ್ದೀವಿ. ಆಟೋ ಬಂದಮೇಲೆ ಆಟೋಕ್ಕೆ ಹೋಗಿ ಆಟೋ ತೊಗೊಂಡು ಹೋಗಿ ಬರ್ತೀವಿ ಅಷ್ಟೇ. ದಿಮ್ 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 ದಿವಾನಿ. ಇವೆಲ್ಲ ಅರಿಶಿನ ಕೊಂಬು, ಅರಿಶಿನ ಬೇರು ಹಚ್ಚಿದ್ದೆ, ಹುಟ್ಟಾವ ನೋಡಿ. ಇದ್ರಾಗ ಏನು ಕಡುಬು ಮಾಡ್ತಾರಂತಲ್ರಿ ಅತ್ತಮ್ಮ?
ಹ್ಞೂ, ಅರ್ಶಿಣ ಗಿಡವಲ್ಲ.
ಹ್ಞೂ, ಎಷ್ಟಕ್ಕೊಂದು ಹತ್ತೈತಿ ಇಲ್ಲಿ ಹತ್ತೇವ್ರಿ.
ಆ ಇವ್ರನ್ನ ಏನು ತಂದು ಹಚ್ಚಿದ್ನಿ?
ಹ್ಞೂ ಹ್ಞೂ ಅಲ್ರಿ,
ಈಗಿನ ಶೇಖರ್ ನೆಂಟು ಕೊಟ್ಟಿದ್ನಿ ತಗೋ ಅರ್ಶಿಣ.
ಇಲ್ಲ ಬೇರೆ ಇವ್ರು ಕೊಟ್ಟಿದ್ರಿ, ಕೆಲ್ಸಕ್ಕೆ ಬರ್ತಿದ್ರಲ್ಲ ಅಕ್ಕ, ಮಂಜುಳ ಅಕ್ಕರ್ರಿ,
ಯಾವ ಮಂಜುಳಕ್ಕ ಅವರು? ಹಾಂ, ಮಲ್ನಾಡ.
ಲಕ್ಷ್ಮಿ ಅಕ್ಕವರು, ಅವ್ರು ಕೊಟ್ಟಿದ್ರು. ಅವ್ರ ಮಂತ್ಯಾಗ ಇಲ್ರಿ, ಅಂಟ್ಯಾರ ಮಂತೆ ಬೇ ಇದು ಅರ್ಶಿನದ್ದು
ಎಲ್ಲ ಹಚ್ಚಾಳ ಆಕಿನ.
ಇಲ್ಲ, ಡ್ರ್ಯಾಗನ್ fruits.
ಇಲ್ಲಿಂದ ಮೊನ್ನೆ ಹೆಂಗೆ ಹತ್ಯಾವಂದ್ರಿ ಅಂತ ಏನೇನ ಮಾಡ್ಯಾಡ್ರಿ, ಕಟ್ ಮಾಡಿ ಹೋದಾಗ.
Waiting for auto. ಯಾರು ಅದಾರ ಒಳಗೆ?
ಅದೇ ಓನರ್ ಮಾಡ್ತಾ.
ಹ್ಞೂ ಇರ್ಬೇಕ್ರಿ. ಎದಕ್ಕೆ ರೀ, ಏನು ರಿಪೇರಿ ಮಾಡ್ಸಾತಾರೆ?
ಅದನ್ನ ಕೆಳ ಕಲ್ಲು ಗಿಲ್ಲು ಹಂಚಿ ಸಿಮೆಂಟ್ ಮಾಡೋದು.
ಹಾಂ, ಇನ್ನೇನು ಮುಗ್ದಂಗೆ ಆಗೈತೆ ರೀ, ಪೈಪ್ ಹಾಕೋದು ಮುಗ್ದಂಗೆ ಆಯ್ತಲ್ಲ, ಒಳಗೆ ಕಲೆಕ್ಷನ್ ಕೊಟ್ಟಾರಲ್ರಿ.
ಮತ್ತು ಇದೊಂದು ದೊಡ್ಡ ಪೈಪ್ ಕಟ್.
ಹ್ಞೂ ಈಗ ಎರಡು ಸಲ ಅವಾಗ ಒಮ್ಮೆರ್ಗೆ ಮಾಡಿ ಹಾಕ್ಬಿಟ್ಟಿದ್ರಾಕಿತ್ತು, ಅವಾಗ ಸುಮ್ಮನೆ ವೇಸ್ಟ್ ಆಗ್ತದೆ.
ಆಗ ಒಂದು ಐವತ್ತು ಹೋಗೈತೆ ನಮ್ಮದು. ಮತ್ತು ಇದು ಇದೊಂದು ಕಲ್ಲು ಒಂದು ಮೆಟ್ ಹೆಚ್ಚಾರ.
ಅದ ಅಲ್ರಿ, ಇದು ಗ್ಯಾಸಿಂದು ಪೈಪ್ ತೆಗೆದ್ರಲ್ಲ ಅವಾಗ ಅದೆಲ್ಲ ಪ ಒಮ್ಮೆರ್ಗೆ ಹಾಕಿ ಮಾಡಿದ್ರೆ ಆಕಿತ್ತು.
ಹಾಂ, ಒಮ್ಮೆ ಅಲ್ಲ.
ಹ್ಞೂ ಆಟೋ ಅಲ್ಲ ಗಾಡಿ. ಹ್ಞೂ ದಿಮ್ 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 ದಿವಾಡಿ.
ಹಂಗೆ ಏನಕ್ಕೆ ಡಿಲೇರ್ ಆಗೈತೆ ಅಂತ.
ಹ್ಞೂ ರೀ, ಬೆಂಗ್ಳೂರಾಗಿದ್ರ ಇಲ್ಲೇ ಬಂದ.
ಹ್ಞೂ, ಜೋರು ಹೊಡ್ಸ್ಯಾರ ಕೆಲಸ.
ಹ್ಞೂ ಬಾಯ್ ಮಾಡು, ಏ ಬಾಯ್ ಮಾಡು.
ಒಳಗಡೆ ತನ್ನ ಬಾದ ತಾನ ಕಳಿಸ್ಕೊಡು.
ಹ್ಞೂ ಇದು ಸೀಟ್ ಖಾಲಿ ಇರ್ತಾವೇನ್ರಿ ಅವು?
ಹ್ಞೂ, ಖಾಲಿನೇ ಇರ್ತಾವ.
ಹ್ಞೂ ಅದು ಕಟ್.
ಹಾಂ, ಹಲೋ, ಬರಾತನ.
ಏ ಏನದಂಗೆ ಕಡಿಯೋದು?
ಹಾಂ, ಕಳಿಸ್ಕೊಡ್ತೀನಿ, ನಿಂತೀವಿ ಹೊರಗೆ.
ಇದು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಸಿಗ್ತೈತಿ. ಕಟ್ಟಿದಂಗೆ ಅದಾರ ಚಾಂಪಿಗೆ ಅದ ಕರ್ಸಾತೈತಿ.
ಗಾಡಿ ತರ್ತೇ ನೀನು?
ಹ್ಮ್ ಹೊಳ್ಳಿ ಬರ್ಬೇಕಲ್ಲ.
ಫೋಟೋ ಕ್ಲಿಕ್ಕಿಂದ ಐತಿ ನೋಡಿ ನೋಡ್ರಿ.
क्या भी नहीं है उसका उसका बेरिंग बेरिंग खोला क्या ना? नहीं खोला। टायरा वेरा खोला क्या? बेरिंग भी नहीं डाला तेरे। बेरिंग, हाँ, बेरिंग गई थे क्या? नहीं गई थे। अभी कहीं को भी बेरिंग डाला ना, पैसे खाने का करा देगा ना। बेरिंग नहीं बोल बेरिंग बोला उन्हें।
ಇದು ನಮ್ಗೆ ಚೆನ್ನಾಗೈತಿ
बेरिंग कैसा जाती एकदम घट। मेरी बेरिंग गई थी, देखा वो घट घट कर राखी तो बोले तो। हाँ, उन्होंने फ्री में डालने लगा रे, उन्हें पैसे लेना इन्हें फ्री में वो गोल। अभी कौन सा क्या करते रे?
ಈಗ ಬೆಂಗ್ಳೂರ್ ಹೋಗ್ಲಾಕತ್ತಲ್ಲ, ಬೇರೆ
हाँ
ಹಾಂ,
हम्म।
ಇಲ್ಲಿ ಮಸಾಲ ಪುಡಿ, ಖಾರ ಪುಡಿ ಸಿಗ್ತೈತಂತ್ರಿ, ಹೋಲ್ಸೇಲ್ ಅಂಗಡಿ ಐತಂತ.
ಇಲ್ಲ, ಕುಟ್ಟು
ಹ್ಮ್
अरे नो,
ಮಷಿನ್ ಐತಿ ಇಲ್ಲಿ.
ಹಾ, ಅದ ಅಂದ್ಲ ಸನ್ನಿಧಿ ಅಕ್ಕ ತಂದಾಳ್ರಿ.
ಖಾರ ಎಲ್ಲ
ಉಪ್ಪ ಉಪ್ಪು ಎಲ್ಲಾ ಇರ್ತೈತ್ರಿ, ಮಿಕ್ಸ್ ಮನಿದಿದ್ದಂಗ ಇರ್ತೈತಿ.
बजाज का लगे थोड़ा सा टेंशन लगता था।
ತಯಾರನೇ ಇಟ್ಟಿರ್ತಾರ.
बजाज का मस्त था, सब सामान ला के छोड़
ಅರ್ಶಿನ ಪುಡಿ, ಮಸಾಲೆ ಖಾರ, ಸಾದಾ ಖಾರ
ಹಾ
तो क्या बोलने की देरी नहीं, उसको मस्त
ಬೇರೆ ಅದಾವ.
ಹಾ
करके देके छोड़ देते हैं।
ಅವ್ರ ಮನ್ಯಾಗ ಬಾಡಿಗೆ ಇದ್ದವ್ರು ಒಬ್ರು ಕರ್ಕೊಂಡ್ ಹೋಗ್ತಿರ್ತಾರ.
कौन बोले ना को तेरे को बोले
ಹಾ, ಸನ್ನಿಧಿ ಅಕ್ಕರ ಮನೆ ಬಾಡಿಗೆ.
बुड्ढा, मेरे को तो क्या। हाँ।
ಎಲ್ಲಿಲ್ಲೇ ಸೈಡಿಗೆ ಇರ್ತದಂತ.
ಹಾಂ ರೀ.
ಇಲ್ಲ ಇಲ್ಲ.
ಹಾಂ, ನಮ್ಮ ಹುಡುಗ ಆ ಕಡೆ
ಅಲ್ಲಿ ಹೋದ್ರಲ್ಲ ಅವರು.
ಆ ಕಡೆ ಹೋದ.
ಹಾ, ದೇವ್ರಿಲ್ಲ.
ಸ್ವಲ್ಪ
ಅಲ್ಲಿಂದ ಬಸ್ ಬೆಂಗಳೂರು ಬಸ್ ಐರಾವತ ಸ್ವಲ್ಪ ಆ ಕಡೆ
ಇಲ್ರಿ, ಮುಂದೆ ಹೋಗಂಗಿಲ್ರಿ, ಫೋಟೋ ಹೊಡಿತಾರ ಮತ್ತೆ.
ಆಯ್ತಾ? ಐರಾವತ ಬಸ್ಸು ತುಂಬಾ ತುಂಬಾ ರಶ್. ಎಷ್ಟ್ ಜನ ಮಾಡ್ಯಾರ ನೋಡ್ರಿ. ಹಾ, ಐತಲ್ಲ. ಹಾ, ಖಾಲಿ ಐತೇನ್ರಿ ಸೀಟ್?
ಹ್ಮ್
ತಗಸ್ಕೋಬೇಕು.
ರಿಸರ್ವೇಶನ್ ಏನಿಲ್ಲ, ಡೈರೆಕ್ಟ್ ಟಿಕೆಟ್ ತಗ್ಸೋದು.
ನೀವ್ ಹತ್ರಿ. ಎಷ್ಟೇ ಹೇಳಿದ್ರಲ್ರಿ ಅವರು?
ಹನ್ನೊಂದು.
ಮುಂದೆ ಏನು ಸ
ಒಂದು ಇಲ್ಲೇ ಐತಿ.
ನಂಬರ್ ಎಲ್ಲೋ ಕಾಣಲ್ಲ.
ಯಾವುದು?
ಇದು ಹನ್ನೊಂದು, ಇದು ಹನ್ನೊಂದು.
ಅಲ್ಲೇ ಇತ್ತು ನಡು ಐತಿ.
ಇದೇನಾ? ಮ್ಯಾಗ ಎಲ್ಲಿ ಹಿಡಂಗೇ ಇಲ್ಲ ಮ್ಯಾಗ.
ಕೆಳಗ ಇಟ್ಬಿಡ್ರಿ ಸುಷ್ಮಾ.
ಹಾಂ,
ಎತ್ತ ತ್ರಾಸ.
ಇಲ್ಲೇ ಅದಾರಲ್ಲ, ಅದಾವ್ದಂತಲ್ರಿ.
ಅಲ್ಲಿ ಕೆಳಗೆ ಕೆಳಗೆ ಇಟ್ಟಿರ್ತ ಅಲ್ಲಿ ನೆನಪಿಲ್ಲ ಕೇಳ್ಬೇಕು ನೋಡು. ಹ್ಞೂ.
ಹಾಂ, ಇಲ್ಲೇನು ತಂದು ಕೊಡ್ತಿದ್ದೇನೆ ಬೇಕ್ರಿ?
ಏನು ಬೇಕ್ರಿ?
ಬೇಕ್ರಿ ಅಂದ್ರೆ ಏನಾರ ಸುಷ್ಮಾ?
ಇದ್ರ ಇಲ್ಲಿ ತರ್ತೀನಿ ತಡ್ರಿ. ಏನು ಬೇಕು ಹೇಳ್ರಿ.
ಬೇಡ, ಇಲ್ಲಿ ತಗೋ ಇಲ್ಲ.
ಹಾಂ, ಸ್ವೀಟ್ ಏನಾರು ತರ್ಲೇನಾ?
ಆರು ಆರು ಗಂಟೆ ಆರು.
ಚಾಕ್ಲೇಟ್ ತಗೊಂಬ.
ಸ್ವೀಟ್ ಏನು ಬೇಡ. ಬ್ರೆಡ್ ಬಿಸ್ಕಿಟ್.
ಒಂದೇನ ಪೇಡಾದ ಡಬ್ಬಿ ತಗೋಬೇಕು.
ಹಾಂ, ಸರಿ ಸರಿ.
ಮೂರು ಹದಿನೈದು ಮಟ. ಮೂರು ಹದಿನೈದು ಮಟ.
ಸ್ವಲ್ಪ ಒಂದಿದು ಬಿಸ್ಕೆಟ್ ಪ್ಯಾಕ್ ಕೊಡ್ರಿ. ಸ್ವೀಟ್
ಎರಡು ಪ್ಯಾಕೆಟ್ ಪೇಡ ಕೊಡು.
ಚಿಕ್ಕದಿಲ್ಲ ಇದು. ಇದು ಒಂದು ಕೊಡ್ರಿ. ಇದು ಸ್ವೀಟ್ ಸಣ್ಣ ಬಾಕ್ಸ್ ಇಲ್ಲ, ಸ್ವೀ ಸಣ್ಣದಿಲ್ಲ, ಇಷ್ಟೇನಾ? ಎಷ್ಟ್ರಿ ಇದು?
ನೂರ ಇಪ್ಪತ್ತು.
ನೂರ ಇಪ್ಪತ್ತು, ಒನ್ ಟ್ವೆಂಟಿ ಕೊಡ್ರಿ. ಇದು ಒಂದು
ಒಂದು ಹಾಫ್ ಲೀಟರ್ ವಾಟರ್ ಬಾಟಲ್. ಇದೆಯಲ್ಲ.
ಇದೊಂದು ಶೇಂಗಾ ಚಿಕ್ಕಿ ಕೊಡ್ರಿ.
ಪಾವ್ ಕಿಲೋ ಇದೆ.
ತಡ್ರಿ, ಹ್ಞೂ ಸಾಕು, ಕವರಿಗೆ ಹಾಕೊಡ್ರಿ.
ಇನ್ನೊಂದು ಕೊಡಿ.
ಎಷ್ಟಾಯ್ತು? ನೂರ ತೊಂಬತ್ತು. ಇಲ್ಲ ಹಂಡ್ರೆಡ್ ರುಪೀಸ್ ತಗೋರಿ, ನುಳ್ಕಿದ್ ಕ್ಯಾಶ್ ಪೇನ್ ಇದನ್ನ ಮಾಡ್ತೇವೆ.
ಹೋಗ್ಬರ್ಲ.
ಬಾಯ್.
ಏನಿಲ್ರಿ, ಹೋಗ್ಬೇಡ್ರಿ ಒಳಗೆ, ಅಲ್ಲಿ ಹಿಡಿತಾರಂತ ಆ ಗೋಡೆ ತಗೊಂಡ್ ನನಗೆ ಹೇಳ್ತೀನಿ.
ಇಲ್ಲಿ ಕಾಣಿಸ್ತಾರೇನು?
ಸರ್, ಕೇಸರಿ.
ಆ ಕಡೆ ಇದಾರ.
ಸ್ವಲ್ಪ ಒರಿಯನ್ ಮಾಲ್ ಕಡೆ ಸ್ವಲ್ಪ ನೆನಪು.
ಆಯ್ತು ಸರ್, ಇಳಿಸಿ ಹೋಗಿ ನೀವು ಜವಾಬ್ದಾರಿ ಬಿಟ್ಬಿಟ್ರಿ.
ಎಸ್ ಸರ್, ಎಸ್ ಸರ್. ಬ್ಯಾಗ್ ಒಂದು ಐತೆ ಸರ್, ಅದೊಂದು Thank you sir.
ಆಯ್ತು, ಕೊಡ್ತೀನಿ ಸರ್, ಹೇಳಿ.
ಅಲ್ಲಿ ಕಾಣಿಸತ್ತಿಲ್ಲ, ಆ ಕಡೆ ನೋಡತ್ತಾರ. ಫೈನಲಿ ಫ್ರೆಂಡ್ಸ್, ನಮ್ಮ ಅತ್ತಿನ ಬಿಟ್ಟು ಬಂದ್ವಿ. ಬಸ್ ರೆಡಿ ಇತ್ತು. ನಮಗೆ ಎಲ್ಲಿ ಬಸ್ ಮಿಸ್ ಆಕತ್ತ ಅನ್ನೋದು ಭಯ ಇತ್ತು. ಯಾಕಪ್ಪ ಅಂದ್ರೆ ಆಟೋದವರು ಸಿಗಲಿಲ್ಲ. ಸೊ ಅದಕ್ಕೋಸ್ಕರನೇ ಹೋಗಿಬಿಟ್ಟು ಬಂದ್ವಿ ನಮ್ಮ ಅತ್ತೆಯರಿಗೆ ಬಸ್ಸಲ್ಲಿ ಕುಂದ್ರಿಸಿ ಈ ಕಡೆ ಬಂದ್ವಿ ನಾವು. ಪ್ಲೀಸ್ ಯಾರೆಲ್ಲ ಇನ್ನೂ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇಲ್ಲ, ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ, ಕಮೆಂಟ್ ಹಾಕ್ತಾಯಿರಿ. ಇನ್ನೂ ಯಾವ ಥರ ವೀಡಿಯೋಸ್ ಮಾಡ್ಬೇಕಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ನಮಗೂ ಸಪೋರ್ಟ್ ಮಾಡಿ, ವೀಡಿಯೋಸ್ಗಳನ್ನ ನೋಡಿ, ಓಕೆನಾ? ಹಿಂಗೆ ವೀಡಿಯೋಸ್ಗಳು ಹೆಂಗೆ ಬರ್ಲಿಕ್ಕತ್ತವ ಅಂತೇಳಿ ಕಮೆಂಟ್ಗಳನ್ನ ಹಾಕಿ. ನಾನು ಫ್ಯಾಮಿಲಿ ಜೊತೆ ವೀಡಿಯೋಸ್ ಮಾಡ್ಬೇಕು ಅನ್ಕೊತೀನಿ. ಅವ್ರಿಗೂ ನಾ ಇದೇ ಫಸ್ಟು ನಮ್ಮ ಇದ್ರೊಳಗೆ ಯಾರು ಈ ಥರ ವೀಡಿಯೋಸ್ಗಳನ್ನ ಮಾಡಿಲ್ಲ, ನಾನೇ ಫಸ್ಟ್ ಮಾಡ್ತಾ ಇರೋದ್ರಿಂದ ಅವರಿಗೆ ಅಷ್ಟು ಫ್ರೀಯಾಗಿ ಇರೋಕ್ಕಾಗೋದಿಲ್ಲ, ವೀಡಿಯೋದಾಗೆ ಮಾತಾಡೋಕ್ಕಾಗೋದಿಲ್ಲ. ಸೊ ಹಂಗಾಗಿ ಹಿಂಜರಿತಾರೆ. ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ. ಅವ್ರಿಗೂ ಅಭ್ಯಾಸ ಆಯ್ತಂದರೆ ಖಂಡಿತ ಚೆನ್ನಾಗಿ ಅವರು ನನ್ನ ಜೊತೆಗೆ ವೀಡಿಯೋದಲ್ಲೆಲ್ಲ ಮಿಂಗಲ್ ಆಗ್ತಾರೆ. ಸೊ ಸ್ವಲ್ಪ ಟೈಮ್ ತಗೊಂತೈತಿ, ಯಾವುದೇ ಆಗಲಿ ಸ್ಟಾರ್ಟಿಂಗಿದ್ದಾನೆ ಚೆನ್ನಾಗಿರ್ಬೇಕಂದ್ರೆ ಆಗೋದಿಲ್ಲ ಅಲ್ವಾ? ಸೊ ಅದ್ರ ಸಂಬಂಧ ಟೈಮ್ ಹಿಡಿತೈತಿ. ನಾನು ಇನ್ನು ಚೆನ್ನಾಗಿ ವೀಡಿಯೋಸ್ ಮಾಡ್ಬೇಕಂತ ನನಗೂ ತುಂಬ ಆಸೆ ಐತೆ. ಅದಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು, ಓಕೆನಾ? ಮತ್ತೆ ಸಿಗ್ತೀನಂತ ನೆಕ್ಸ್ಟ್ ವೀಡಿಯೋದೊಳಗೆ. ಅಲ್ಲಿವರೆಗೂ until take care, bye bye friends.